ಹಸ್ತ ಚಿಹ್ನೆ ಏನಿದೆಲ್ಲ ಪೈಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಕಳ ಕರು ಚಿಹ್ನೆ ಇತ್ತು. ಯಾವ ಸಮಯದಲ್ಲಿ ದೇಶಭೂಷಣ ಮಹಾರಾಜ್ ಇದ್ದರು, ಆ ಸಮಯದಲ್ಲಿ ದೇಶಭೂಷಣ ಆಶೀರ್ವಾದಕ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಅನೇಕ ಮಹಾನ್ ಮಹಾನ್ ನೇತಾಗಳು ಬಂದಿರು. ದೇಶಭೂಷಣ ಮಹಾರಾಜರು ಕೂಡ ಪಾರ್ಲಿಮೆಂಟಲ್ಲಿ ಹೋಗಿ ಪ್ರವಚನ ಮಾಡಿ ಬಂದರು. ಅವರೆಲ್ಲ ಅನೇಕ ರಾಜನೇತ, ಅವ್ರಿಗೆ ಭಾರತ್ ಗೌರವ ಅಂತ ಹೇಳ್ತಾರೆ. ದೇಶಭೂಷಣ ಮಹಾರಾಜ್ ಇದೆ ಕೊತ್ತಳಿ, ನಮ್ಮ ಚಿಕ್ಕೋಡಿ ಹತ್ತಿರ ಕೊತ್ತಳಿ ಇದೆ. ಅವ್ರ ಕಡೆ ಬಂದಾಗ ವಿದ್ಯಾನಂದಿ ಮಹಾರಾಜರು ಕೂಡ ಇದ್ದರು. ದೇಶಭೂಷಣ ಮಹಾರಾಜಿಗೆ ಇಂದಿರಾ ಗಾಂಧಿ ಕೇಳಿದಂಥ ಚಿಹ್ನೆ ಯಾವುದು ಬೇಕು ಅಂತೇಳಿ ಆ ಕೇಳಿದಾಗ ದೇಶಭೂಷಣ ಮಹಾರಾಜರು ಹಿಂಗೆ ಆಶೀರ್ವಾದ ಕೊಡಕತ್ತಾರೆ, ಇದನ್ನ ಇಡು ಇದನ್ನ ಇಡು ಅಂತೇಳಿ. ಅಂದ್ರೆ ಹಸ್ತ ಇಡು ಅಂತ ಏನಂತೆ. ಆದ್ರೆ ದೇಶಭೂಷಣ ಮಾರು ಇಲ್ಲ ವಿದ್ಯಾನಂದಿ ಮಹಾರಾಜ ಇಲ್ಲಿ ಇವರು ವಿದ್ಯಾನಂದ ಮಾರು ದೇಶಭೂಷಣ ಮಹಾರಾಜ ಶಿಷ್ಯರು, ಬೌಲಿ ಮಾರ ದೇಶಮಾರ ಶಿಷ್ಯರು, ಸುಬಲ ಸಾರ್ಮ ದೇಶಮಾರ ಶಿಷ್ಯರಿದ್ದಾರು. ಅಂದ್ರೆ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಹಚ್ಚ ಚಿಹ್ನೆ ಕೊಟ್ಟಿದ್ದಾರಪ್ಪ ಅಂದ್ರೆ ಅದು ಜೈನ್ ಮುನಿಗಳು ಅಂತೇಳಿ.
ಎಲ್ಲೊಂದ್ ಕಡೆ ಜೈನರ ಆಶೀರ್ವಾದದಿಂದನೇ ಕಾಂಗ್ರೆಸ್ ಪಕ್ಷ ಇರೋದು.
ಹಾಗೇನಿಲ್ಲ, ನಾವು ಅನ್ಕೋತೇವೆ ಕಾಂಗ್ರೆಸ್ ಯಾವುದೇ ಒಂದು ಸರ್ಕಾರ ಬರ್ಬೇಕಾದ್ರೆ ಎಲ್ಲ ಧರ್ಮ ಜಾತಿ ಬಂದಾಗ ಸರ್ಕಾರ ಆಗ್ತಾವು.
ಹ್ಮ್.
ಯಾವುದೋ ಒಂದು ಸಮಾಜ ಮ್ಯಾಗ ಸರ್ಕಾರ ನಿರ್ವಹ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಸರ್ಕಾರ ಪ್ರಜಾ ನಮ್ಮ ಧರ್ಮದೊಳಗೆ ಹೇಳ್ತತಿ ಶಾಸ್ತ್ರೊಳಗೆ ಸಂಪೂಜಿಕಾನಂ ಪ್ರತಿಪಾಲಕಾನಂ ಯತೇಂದ್ರ ಅಂದ್ರೆ ಎಲ್ಲ ದೇಶಸ್ಯ ರಾಷ್ಟ್ರಸ್ಯ ಎಲ್ಲರೂ ಕೂಡ ಮಾಡಿದಾಗ ಸರ್ಕಾರ ಆಗ್ತತಿ, ಎಲ್ಲರೂ ಕೂಡ ಓಟ್ ಹಾಕಿದಾಗ ಸರ್ಕಾರ ಆಗ್ತತಿ. ಅದಕ್ಕಾಗಿ ಪಕ್ಷಕ್ಕೆ ಚಿಹ್ನೆ ಕೊಟ್ಟಿರ್ಬೋದು, ಆದ್ರೆ ಪಕ್ಷ ಬರ್ಬೇಕಾದ್ರೆ ಎಲ್ಲ ಧರ್ಮ ಜಾತಿಯವರು ಕೂಡ ಬಂದಾಗ ಮಾತ್ರ ಪಕ್ಷ ಬರ್ತಾವೆ.
ಅಲ್ಲ, ಈಗ ಇರುವಂತದ್ದು ಕಾಂಗ್ರೆಸ್ ಪಕ್ಷ. ಪ- ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೊಡುಗೆ ಕೊಟ್ಟಿದೆ ಜೈನ ಧರ್ಮಕ್ಕೆ. ಅವರು ಏನಾದರೂ ಜೈನ ಧರ್ಮಕ್ಕೆ ಒಂದು ಕೊಡುಗೆ ಕೊಡ್ಲಿ ಅಂತೇಳಿ ಜೈನರ ಆಸೆ.
ಹಾಂ, ಈಗ ಕೊಡಲಿ ಅಂತೇಳಿ ನಮ್ಮ ಜೈನರ ಸಮಾಜದ ಮುಖ್ಯತೆ ಐತಿ. ಹಂಗೆ ನನಗೆ ಅನಿಸಿದ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ, ಜನ ಅಲ್ಪಸಂಖ್ಯಾತ ಮಾಡಿದಾರು, ಮಹಾವೀರ ಜಯಂತಿ ಮಾಡಿ ಗೌರ್ಮೆಂಟಿಂದ ಮಾಡಿದಾರು, ಇನ್ನು ಹೇಳಿ ಮಹಾಮಸ್ಯೆ ಕೊಟ್ಟಿದ್ದ ದುಡ್ಡ. ಆದರೂ ಕೊಟ್ಟಿಲ್ಲ, ನನಗೆ ಬಿ ಜೆ ಪಿ ಸರ್ಕಾರ ಕೊಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಆ ನನಗೆ ವಿಶ್ವಾಸ ಇದೆ, ಇದು ಕಾಂಗ್ರೆಸ್ ಸರ್ಕಾರ ಅದು ನೆನ್ಪಿಟ್ಕೊಂಡು ಕೊಡ್ತಾರೋ ಅನ್ನೋ ಅಂತ ನನ್ನ ವಿಶ್ವಾಸ ಇದೆ, ಜೈನ ಧರ್ಮ ನಿಗಾ ಮಾಡ್ತಾರೋ ಅಂತ.